ಇದೀಗ ನಾವು ನಿಮ್ಗೆ ತೋರಿಸ್ತೀವಿ, ಬಹಳ ಭಯಂಕರವಾಗಿದೆ ಇಲ್ಲಿ, ಬಹಳ ಅದ್ಭುತವಾಗಿದೆ. ಅದು ನಮ್ಮ ಬೆಳ್ತಂಗಡಿಯ ನಿಡ್ಲೆಯಲ್ಲಿರುವಂತಹ ಎಗ್ರಿಲೀಫ್ ಅವರ ಒಂದು ಈ ಮಳಿಗೆ. ಇಲ್ಲಿ ಕಂಪ್ಲೀಟ್ ಆಗಿ ಹಾಳೆಯ ವಸ್ತುಗಳಿದೆ. ಈ ಹಾಳೆ ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಯಾವ್ದಾದ್ರು ಪ್ರೋಗ್ರಾಮ್ ಹೋದಾಗ ಆ ಪಾಲೆ ಇರುತ್ತೆ ಒನಸು ಮಾರಯ್ಯ ಅಂತ ಹೇಳ್ತೀವಿ. ಆದ್ರೆ ಈ ಪಾಲೆದ ಇರಿಟ್ಲ ಏತೇತ್ ವೆರೈಟಿ ಉಂಡು ಪಂದ್ರಿಗು ತೋಲಿ. ಎಗ್ರಿಲೀಫ್ ಈ ಒಂದು ಸಂಸ್ಥೆ ಈ ಒಂದು ಹಾಳೆಯ ಅಂದ್ರೆ ಪಾಲೆಡ್ ತುಲೆ ಮುಲ್ಪ ಮೀನು ಮಲ್ಲ ಮಲ್ಲ ತವನ್ದು ಇದು ಎಡ್ಡೆ ಒಣಸ್ ಮನ್ಪೊಲಿ. ಇದು ಊಟ ಮಾಡಕ್ಕನ ಹೇಗೆ ಸರ್ ಇದು?
ಫಿಶ್ ತಿನ್ಬೋದು.
ಫಿಶ್ ತಿನ್ಬಹುದು. ಈ ತರ ದೊಡ್ಡ ದೊಡ್ಡ ಕಾಣೆ ಮೀನು, ಡಿಸ್ಕೋ ಮೀನು, ಮೂರು ಮೀನೆಲ್ಲ ಹಾಕಿ ತಿನ್ಬಹುದು.
ಹೌದು.
ಅದೇ ತರ ಇನ್ನು ಈ ಹಾಡಿ ನೋಡ್ಬೋದು ಮಕ್ಕಳಿಗೆ ಬೇಕಾಗಿರುವಂತ. ಆಕ್ಚುಲಿ ನಾವು ಇಷ್ಟರವರೆಗೆ ಈ ಪ್ಲಾಸ್ಟಿಕ್ ಇರುವಂತ ಆ ಪ್ಲೇಟ್ ನೋಡ್ತಾ ಇದ್ವಿ, ಬೇರೆ ಬೇರೆ ವೆರೈಟಿ ಪ್ಲೇಟ್. ಬಟ್ ಇದ್ರಲ್ಲಿ ನೋಡ್ಬೋದು ಈ ಹಾಳೆ ಪ್ಲೇಟ್ ಅಲ್ಲಿ ಕೂಡ ಈ ಟೆಡ್ಡಿ ಬೇರ್ ಪ್ಲೇಟ್ ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಫ್ಯಾನ್ಸಿ ಪ್ಲೇಟ್ಸ್ ಇದೆ. ಅದೇ ತರ ನೋಡಿ ದನದ ಮುಖ, ಕೊಂಬುಲ ಉಂಡು, ಪೂರ ಉಂಡು. ಸೊ ಬಾರಿ ಒಂಜಿ ಅಟ್ರಾಕ್ಟಿವ್ ಅನಿಸ ಪ್ಲೇಟ್. ನೆಟ್ ಒಂಜಿ ಕೊಯ್ಡ್ ಸಮೋಸನ ಅತ್ತಂಡ ಸ್ಯಾಂಡ್ವಿಚ್ ಇಂಚಿನ ಒಂಜಿ ಸ್ನಾಕ್ಸ್ ಪಾಡ್ದ್ ತಿನೊಲಿ. ಸೊ ಸ್ನಾಕ್ಸ್ ಗೆ ಹೇಳಿ ಮಾಡಿಸಿರುವಂತಹ ಪ್ಲೇಟ್ಸ್ ಇದು. ಅದೇ ತರ ಬೇರೆ ಬೇರೆ ಈ ತರ ಫ್ಯಾನ್ಸಿ ಆಗಿರುವಂತಹ ಪ್ಲೇಟ್ಸ್ ಇದೆ. ಇಲ್ಲಿ ಜೀಪ್ ಇದೆ, ಕಾರ್ ಇದೆ, ಏರೋಪ್ಲೇನ್. ಸೊ ಇದೆಲ್ಲ ಇದರ ಬಗ್ಗೆ ಎಲ್ಲ ಮಾತಾಡಕ್ಕೆ ಇಲ್ಲಿ ಸರ್ ನಿಮ್ಮ ಹೆಸರು?
ವಿಜಯ್.
ವಿಜಯ್, ನೀವೇನಾಗಿದ್ದೀರಾ ಸರ್?
ನಾನಿಲ್ಲಿ ಅಡ್ಮಿನ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀನಿ.
ಸರ್, ನಮ್ಗೆ ಈ ಒಂದು ಪ್ಲೇಟ್ಸ್ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಇಷ್ಟೆಲ್ಲ ಡಿಸೈನ್ ಎಲ್ಲ ಮಾಡ್ತಾ ಇದ್ದೀರಾ, ಸೊ ಈ ಹಾಳೆಯನ್ನ ಮಾಡ್ತಾ ಇದ್ದೀರಾ, ಇದರ ಬಾಳಿಕೆ ಆಗಿರ್ಬೋದು, ಇದರ ಪ್ರೈಸ್ ಬಗ್ಗೆ ನಮ್ಗೆ ಒಂದು ಮಾಹಿತಿ ಕೊಡಿ ಸರ್.
ಓಕೆ, ನಮ್ಮಲ್ಲಿ ಒಂದು 100-150 ಡಿಸೈನ್ ವೆರೈಟಿ ಇದೆ. ನಾವು ಕಸ್ಟಮರ್ಗೆ ಏನು ಸ್ಪೆಸಿಫಿಕೇಶನ್ ತಕ್ಕಂತೆ ನಾವು ಮಾಡ್ತೀವಿ. ಅವ್ರಿಗೆ ಏನು ರುಚಿ ಇರುತ್ತೋ ಆ ಥರ, ರಿಕ್ವೈರ್ಮೆಂಟ್ ಏನಿರುತ್ತೋ ಆ ಥರ ನಾವು ಮಾಡಿ ಕೊಡ್ತೀವಿ ನಾವು. ಇವೆಲ್ಲ ಒನ್ ಟೈಮ್ ಯೂಸ್ ಇರುತ್ತೆ, ಪಾಳೆ ತಟ್ಟೆ ಇವೆಲ್ಲ. ಇದು ಯೂಸ್ ಆ್ಯಂಡ್ ಥ್ರೋ. ಇವಾಗ ಪೇಪರ್ ಮತ್ತೆ ಪ್ಲಾಸ್ಟಿಕ್ ಯೂಸ್ ಮಾಡೋ ಬದಲು ಇದನ್ನು ಇದು ಮಾಡ್ಬೋದು. ಇದು ಬಯೋಡಿಗ್ರೇಡಬಲ್, ಪೊಟ್ಯಾಷಿಯಂ ರಿಚ್. ಪ್ಲಾಂಟ್ಸ್ಗೆಲ್ಲ ನಾವು ಮತ್ತೆ ಇದನ್ನ ಥ್ರೋ ಮಾಡಿದ್ರೆ ಅದಕ್ಕೆ ಒಳ್ಳೆ ಕಂಪೋಸ್ಟೇಬಲ್ ಮೆನ್ಯೂರ್ ಆಗುತ್ತೆ ಇದು.
ಇದು ಹೆಲ್ತ್ ಕೂಡ ಯಾವುದೇ ಸಮಸ್ಯೆ ಇರಲ್ಲ, ಹೆಲ್ತ್ಗೂ ಒಳ್ಳೇದು, ನಮ್ಮ ಪರಿಸರಕ್ಕೂ ಒಳ್ಳೇದು. ಇದು ಡಿಕಂಪೋಸ್ ಆಗುವಂತಹ ಎಲ್ಲ ವಸ್ತುಗಳಿದು.
ಮೇನಾಗಿ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ.
ಸೊ ಇದನ್ನ ಜಾಸ್ತಿ ಈ ತರ ಡಿಸೈನ್ಸ್ ನೆಲ್ಲ ಯಾರೆಲ್ಲ ಪರ್ಚೇಸ್ ಮಾಡ್ತಾರೆ?
ಇದನ್ನ ಜಾಸ್ತಿ ಮಕ್ಕಳು ಬರ್ತಡೆಗೆ ಆ ಥರದ್ದು. ಮತ್ತೆ ಈ ಥರ ನೋಡಿ, ಬೀಚ್ ಸೈಡ್ ರೆಸ್ಟೋರೆಂಟ್ಸ್ ಮತ್ತೆ ನಾನ್ ವೆಜ್ ಈ ಥರ ಹೋಟೆಲ್ಸ್ಗಳು ಇದು ಮಾಡ್ತೀವಿ. ಹೋಟೆಲ್ಸ್ಗಳಿಗಾದ್ರೆ ನಾವು ಬ್ರ್ಯಾಂಡಿಂಗ್ ಮಾಡಿ ಕೊಡ್ತೀವಿ. ಬ್ರ್ಯಾಂಡಿಂಗ್ ಎನ್ಗ್ರೇವಿಂಗು ನಮ್ಮ ಆಪ್ಷನ್ಸ್ ಇದೆ ನೋಡಿ ಈ ಥರ.
ಇಲ್ಲಿ ನೋಡಿ ಆದಿತ್ಯ, ಇದೊಂದು ನೋಡಿ ವಿಶೇಷವಾಗಿ ಎನ್ಗ್ರೇವಿಂಗ್ ಮಾಡಿಕೊಡ್ತಾರೆ.
ಎಂಗ್ರೇವಿಂಗ್ ಈ ಥರ ಬರ್ತಡೆಗಾದ್ರೆ ಈ ಥರ ನಾವು ಮಾಡ್ತೇವೆ. ಹೋಟೆಲ್ಸ್ಗಾದ್ರೆ ಅವ್ರದ್ದು ಬ್ರ್ಯಾಂಡಿಂಗ್ ಹಾಕಿ ನಾವು ಕೊಡ್ತೇವೆ. ಮೈಮಾ ಮೈಮಾ ಆ ಫಿಶಿಂದು ಇದು ಕೊಡಿ ಅಮ್ಮ ಇದು.
ಸೊ ಬೇರೆ ಬೇರೆ ನಿಮ್ಗೆ ಬರ್ತ್ಡೇಗೆ ಕೊಡುವಂತ ಗಿಫ್ಟ್ ಆಗಿರ್ಬೋದು, ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಂತ ಹೇಳಿದ್ರೆ ಈ ತರ ಕೂಡ ಎಂಗ್ರೇವಿಂಗ್ ಮಾಡಿ ಕೊಡ್ತಾರೆ, ನಿಮ್ಮ ಹೆಸರು ಹಾಕಿಸ್ಬೋದು, ಫೋಟೋ ಕೂಡ ಹಾಕಿಸ್ಬೋದು ಸರ್.
ಹೌದು. ಇವಾಗ ಹೌದು, ಫೋಟೋಸು ಹಾಕಿಸ್ಬೋದು. ಇಲ್ಲಿ ತೋರಿಸ್ತೇನೆ ನಾನು.
ಆ ತರ ಮೆಷಿನ್ ಇದೆಯಾ ಸರ್ ಇಲ್ಲಿ?
ನಮ್ಮ ಇಲ್ಲಿಲ್ಲ, ನಮ್ಮ ಮಾಡಿ ಕೊಡ್ತೇವೆ ನಮ್ಗೆ.
ಇಲ್ಲ ಇಲ್ಲ. ಓಕೆ, ನೋಡಿ ಇಲ್ಲಿ ಕಾವಂದರ ಫೋಟೋ ಕೂಡ ಇದೆ. ಸೊ ಇಲ್ಲಿ ಈಗ ಯಾರೆಲ್ಲ ಈ ಕಾವಂದರ ಫೋಟೋವನ್ನು ಕೂಡ ಇಲ್ಲಿ ಎಂಗ್ರೇವಿಂಗ್ ಮಾಡಿ ಕೊಡ್ತಾರೆ. ನಿಮ್ಗೆ ಬೇಕಾದ್ರೆ ಮನೆ ಕೂಡ ತೆಗೆದುಕೊಂಡು ಹೋಗ್ಬೋದು. ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ
ಪ್ರೈಸ್ ಎಲ್ಲ ನಾರ್ಮಲ್ ಇರ್ತದೆ. ಮತ್ತೆ ನಾವು ಇದು ಒಂದು 5 ರುಪೀಸ್ ಇಂದಾನು ಸ್ಟಾರ್ಟ್ ಆಗುತ್ತೆ. ಒಳ್ಳೆ ಕ್ವಾಲಿಟಿ ಕೊಡ್ತೇವೆ, ಫಂಗಸ್ ಇಲ್ಲದೆ ಇರೋದು, ಮತ್ತೆ ಕ್ವಾಲಿಟಿ ಚೆನ್ನಾಗಿರೋದು. ನಾವೆಲ್ಲ ಟ್ರೀಟೆಡ್ ಪ್ಲೇಟ್ಸ್ ನಾವು ಯೂಸ್ ಮಾಡೋದು. ನಾವು ಪ್ರೊಡಕ್ಷನ್ಸ್ ಅಷ್ಟೇ, ನಾವು UV rice ಮತ್ತು ಹಾಟ್ ಟನಲ್ಸ್ ಎಲ್ಲ ಇದನ್ನ ನಾವು ಮೂವ್ ಮಾಡಿ ಇದನ್ನ ಒಂದು ಸ್ಟ್ಯಾಂಡರ್ಡ್ ಪ್ರಕಾರನ ನಾವು ಇದನ್ನ ಪ್ರೊಡಕ್ಷನ್ ಮಾಡ್ತೀವಿ.
ಸೊ ಈ ಎಗ್ರಿಲೀಫ್ ಇದು ಎಷ್ಟು ವರ್ಷ ಆಯ್ತು ಸರ್ ಆಕ್ಚುಲಿ ಈ ಒಂದು ಸಂಸ್ಥೆ?
ಮೇಡಮ್, ಇವಾಗ ನಮ್ದು ನಮ್ಮ MD ಅವರ ತಂದೆ ತಾಯಿ ಫಸ್ಟ್ ಶುರು ಮಾಡಿದ್ದು. ಅವರೊಂದು 10-15 ವರ್ಷದಿಂದ ಮಾಡ್ಕೊಂಡ್ ಮಾಡ್ತಿದ್ದಾರೆ. ಅದನ್ನ ನಮ್ಮ MD ಅವರು ಇದನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ಗೆ ನಾವು ಎಕ್ಸ್ಪೋರ್ಟ್ ಮಾಡಕ್ ಶುರು ಮಾಡಿ ಒಂದು 5ರಿಂದ 6 ವರ್ಷ ಆಗಿದೆ.
ಓಕೆ, ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ಇವಾಗ ನಮ್ಮ ದೇಶಕ್ಕಿಂತ ಹೊರ ದೇಶದಲ್ಲಿ ತುಂಬಾ ಬೇಡಿಕೆ ಇದೆ.
ಓಕೆ,
ಇವಾಗ ಒಂದು ಕಂಟ್ರಿಗೆ ಹೋಗ್ತಿದ್ದಿದ್ದು ಒಂದು ನಾಲ್ಕೈದು ಕಂಟ್ರಿಗೆ ನಾವು ಇವಾಗ ಶುರು ಮಾಡ್ತೀವಿ.
ಯಾವ್ದೆಲ್ಲ ಸರ್?
ಒಂದು ಅರೌಂಡ್ US ಹೋಗುತ್ತೆ, ಫ್ರಾನ್ಸ್ ಹೋಗುತ್ತೆ, ಜರ್ಮನಿ ಹೋಗುತ್ತೆ, ಈ ತರ ಎಲ್ಲ ಹೋಗ್ತಾ ಇದೆ ಇವಾಗ ನಮ್ಗೆ.
ಜಾಸ್ತಿ ಡಿಮಾಂಡ್ ಈಗ ಇಲ್ಲಿ ನೀವು ಫ್ಯಾನ್ಸಿ ಫ್ಯಾನ್ಸಿ ಆಗಿರುವಂತಹ ಎಲ್ಲ ಪ್ಲೇಟ್ಸ್ ಇದೆ. ಹೆಚ್ಚಿನ ಜನ ಯಾವ ತರ ಐಟಮ್ಸ್ಗೆ ಜಾಸ್ತಿ ಫಿದಾಗಿದ್ದಾರೆ ಸರ್?
ಇವಾಗ ಎಲ್ಲರೂ ಈ ತರ ಇಷ್ಟು ಡಿಸೈನ್ಗಳು ನೋಡಿಲ್ಲ. ಯಾರು ನೋಡಿರೋದು ಬರೀ ರೌಂಡ್ ಪ್ಲೇಟ್ಸ್ ಮಾತ್ರ ನೋಡ್ತಾರೆ.
ರೌಂಡ್ ಪ್ಲೇಟ್ಸ್ ಅಷ್ಟೇ.
ತುಂಬಾ ಎಲ್ಲ ಖುಷಿ ಪಡ್ತಿದ್ದಾರೆ. ಮತ್ತೆ ಕ್ವಾಲಿಟಿನೂ ನಮ್ದು ತುಂಬಾ ಚೆನ್ನಾಗಿದೆ. ಹಂಗಾಗಿ ತುಂಬಾ ಅವ್ರಿಗೆ ಹೌದು ಖುಷಿ ಮಾಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ.
ಹೌದು, ಆಕ್ಚುಲಿ ತುಂಬಾ ಕ್ಲೀನ್ ಆಗಿರುವಂತ ಪ್ಲೇಟ್ಸ್ ನೋಡ್ಬೋದು. ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ಏನಿಲ್ಲ, ಅಷ್ಟು ಅದ್ಭುತವಾಗಿದೆ.
ಹೌದು,
ಇದು ನೋಡಿದ್ರೆ ಯಾರು ಕೂಡ ಖರೀದಿ ಮಾಡ್ಬೋದು. ಇನ್ನೊಂದು ಇದನ್ನ ತಗೊಂಡು ಹೋದ್ರೆ ತಿನ್ನೋ ಕೂಡ ಮನಸ್ಸಾಗಲ್ಲ, ಅಯ್ಯೋ ಎಲ್ಲಿ ಹಾಳಾಗೋಗುತ್ತೆ, ಬಿಸಾಕ್ಬೇಕಲ್ಲ ಅಂತ ಒಂದು ಮನಸ್ಸು ಕೂಡ ಆಗುತ್ತೆ. ಆದ್ರೂ ಕೂಡ ಇವರ ಈ ಒಂದು ಎಗ್ರಿಲೀಫ್ ನವರ ಈ ಕಾನ್ಸೆಪ್ಟ್ ಬಹಳ ಅದ್ಭುತವಾಗಿದೆ. ನೋಡ್ಬೋದು ಇಲ್ಲಿ ಎಗ್ರಿಲೀಫ್ ಅವ್ರದ್ದು ಕೂಡ ಅದು ಕೂಡ ಒಂದು ಎಂಗ್ರೇವಿಂಗ್ ಮಾಡಿದ್ದಾರೆ. ಈ ತರ ಬೇರೆ ಬೇರೆ ವೆರೈಟಿ ವೆರೈಟೀಸ್ ಆಫ್ ಪ್ಲೇಟ್ಸ್ ಇದೆ.
ಇದು
ಇಲ್ಲಿ ನೋಡಿ ವೆಡ್ಡಿಂಗ್ ಇದು ಮದ್ವೆ ಕೊಡುವಂತಹ Party kit.
ಪಾರ್ಟಿ ಕಿಟ್ ಮಾಡ್ತೇವೆ.
Okay, party ಕಿಟ್ಗೆ ಗಿಫ್ಟ್ ಕೊಡ, ಗಿಫ್ಟ್ ಕೂಡ ಕೊಡ್ಬೋದು.
ಯಾವ್ದೋ ಪಾರ್ಟಿಗೆ, ಬರ್ತ್ಡೇ ಪಾರ್ಟಿಗೆ, ಮತ್ತೆ ಟ್ರಾವೆಲ್ ಮಾಡ್ಲಿಕ್ಕೆ ಗಿಫ್ಟ್ ಕೊಡ್ಬೋದು. ಟ್ರಾವೆಲಿಂಗ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗ್ತದೆ.
ಇದು ನೋಡಿ, ಯಾರು ಟ್ರಾವೆಲ್ ಮಾಡ್ಬೇಕಾದ್ರೆ ಲಾಂಗ್ ಟೂರ್ ಹೋಗೋರೆಲ್ಲ ಈ ತರ ಪ್ಲಾಸ್ಟಿಕ್ ಪ್ಲೇಟ್ ಅಥವಾ ಈ ತರ ಯೂಸ್ ಅಂಡ್ ಥ್ರೋ ಮಾಡುವಂತ ಪ್ಲೇಟ್ಸ್ ಗಿಂತ ಇದು ಕೂಡ ಯೂಸ್ ಅಂಡ್ ಥ್ರೋನೆ, ಬಟ್ ಆದ್ರೆ ಇದು ನಮ್ಮ ಪರಿಸರಕ್ಕೆ ಯಾವುದೇ ಹಾನಿ ಉಂಟು ಮಾಡಲ್ಲ. ತಿಂದು ಬಿಸಾಕಿದ್ರೆ ಅದು ನಮ್ಮ ಮಣ್ಣಿಗೆ ಮಣ್ಣಾಗಿ ಹೋಗುತ್ತೆ. ಸೊ ಹಾಗಾಗಿ ಇಂಥದನ್ನೆಲ್ಲ ಬಳಕೆ ಮಾಡಿದ್ರೆ ನೋಡಿ ಸೆಟ್ ಇದೆ, ಇದ್ರೆಲ್ಲ ಸೆಟ್ ಇದೆ. ಚಿಕ್ಕ ಪ್ಲೇಟ್ ಇದೆ, ಅದಕ್ಕೆ ಸ್ವಲ್ಪ ದೊಡ್ಡ ಪ್ಲೇಟ್ ಇದೆ, ದೊಡ್ಡ ಸ್ಪೂನ್ ಕೂಡ ಇದೆ. ಸೊ ಎಲ್ಲ ಐಟಮ್ಸ್ ಇದೆ. ಸೊ ಇದೊಂದು ಈ ಒಂದು ಕಿಟ್ಗೆ ಎಷ್ಟು ಸರ್?
ಅರೌಂಡ್ 225 ರೂಪಾಯಿ.
225 ಅಷ್ಟೇ, ಜಾಸ್ತಿ ಏನಿಲ್ಲ. ಈ ಒಂದು ಕಿಟ್ಗೆ 225 ಅಷ್ಟೇನೆ. ಕಂಪ್ಲೀಟ್ ಆಗಿ ಒಂದು ಎಷ್ಟು ಜನ ಊಟ ಮಾಡ್ಬೋದು ಸರ್ ಇದ್ರಲ್ಲಿ?
10 ಜನ ಊಟ ಮಾಡ್ತಾರೆ.
10 ಜನ ಊಟ ಮಾಡ್ಬೋದು, ಸ್ನಾಕ್ಸ್ ತಿನ್ಬೋದು ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ಬೋದು, ಊಟ ಮಾಡ್ಬೋದು, ಎಲ್ಲ.
ಇದರಲ್ಲಿ ಎರಡು ಸರ್ವಿಂಗ್ ಟ್ರೇ ಬರ್ತದೆ.
ಸರ್ವಿಂಗ್ ಟ್ರೇ ಕೂಡ ಇದೆ.
ಸ್ಮಾಲ್ ಮತ್ತೆ ಮೀಡಿಯಂ ಲಂಚ್ ಮತ್ತೆ ಬ್ರೇಕ್ಫಾಸ್ಟ್ ಮಾಡಿ.
ಸೊ ಬೇರೆ ಯಾವ್ದಾರ ಸ್ಪೆಷಾಲಿಟಿ ಇದೆ ಸರ್ ಇದರಲ್ಲಿ?
ಸ್ಪೆಷಾಲಿಟಿ ಈ ಥರ ಕಾಂಬೋ ಪ್ಲೇಟ್ಸ್ ನಾವು ಮಾಡ್ತೀವಿ.
ಕಾಂಬೋ ಪ್ಲೇಟ್ಸ್ ನೋಡಿ ಇಲ್ಲಿ.
ಲೈಕ್ ಒಂದು ಗೋಬಿ ಮಂಚೂರಿಗೆ ಮತ್ತೆ ರೋಟಿಗರಿಗೆ ಮತ್ತೆ ಸರ್ವಿಂಗ್ ಆ ಥರ ನಾವು ಯೂಸ್ ಮಾಡಿ ನಾವು
ಇದು ಓಕೆ, ಇದು ಕೂಡ ತೆಗೆದುಕೊಂಡು ಎಲ್ಲಾದ್ರೂ ಲಾಂಗ್ ಟ್ರಿಪ್ ಹೋಗೋರು ಇದರ ಖರೀದಿ ಮಾಡಿ ಹೋಗ್ಬೋದು. ಸುಮ್ನೆ ಆ ಹೆಣಬಾರ ಪ್ಲೇಟ್ ತಗೊಂಡು ಹೋಗೋಕ್ಕಿಂತ ಈ ತರದ ಲೈಟ್ ವೇಟ್ ಬೇರೆ, ಇದು ಯಾವ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಆದಷ್ಟು ಅಷ್ಟು ಬೇಗ ಡ್ಯಾಮೇಜ್ ಆಗೋದಿಲ್ಲ. ಓ, ಇದು ನೋಡಿ ಎಷ್ಟೆಲ್ಲ ವೆರೈಟಿ ಇದೆ ನೋಡಿ. ಇದು ಸೂಪುದು ಸ್ಪೂನ್ ಕೂಡ ಇದೆ, ಆ ಬೌಲ್ ಕೂಡ ಇದೆ, ಸ್ಪೂನ್ ಕೂಡ ಇದೆ ನೋಡಿ. ಯಾವ ಈ ಪ್ಲಾಸ್ಟಿಕ್ ಪ್ಲೇಟ್ಸ್ ಗೆ ಒಳ್ಳೆ ಇದ ಡ್ಯಾಶ್ ಕೊಡ್ತಾ ಇದೆ ಇದು ನಿಜಕ್ಕೂ ಕೂಡ. ನೋಡಿ, ಫ್ರೇಮ್ ಕೂಡ ನೋಡ್ಬೋದು, ಫ್ರೇಮ್ ಇದೆ ಅಲ್ಲಿ. ಅದ್ಯಾವ್ದು ಪೆನ್ ಸ್ಟ್ಯಾಂಡ್, ಅದೇನದು ಆಕ್ಚುಲಿ?
ನಮ್ದು ವುಡ್ಡಿಂದ ಮಾಡೋದು.
ಇದು ವುಡ್ಡಿದ್ದು. ಕೇವಲ ಹಾಳೆದ ಪಾಲೆದ ಮಾತ್ರ ಅತ್ ಮರಟು ಮನ್ಪುನಂಚಿನ ಐಟಮ್ಲ ಉಂಡು. ಸೊ ಮರಟು ಮನ್ಪುನಂಚಿನ ಟ್ರೇ ಆದುಪ್ಪಡು, ಒಂದು ಟ್ರೇ ಮಸ್ತ್ ಲೈಟ್ ವೇಟ್ ಆಕ್ಚುಲಿ, ದಾಲ ದುನ್ನ ಇಜ್ಜಿ, ಬಾರಿ ಶೋಕ್ ಉಂಡು. ಸೊ ನೆಕ್ ವುಡ್ ಪನಿಕ್ಲು ಓ ವುಡ್ ಯೂಸ್ ಮನ್ಪೊನಿಕ್?
ಇದು ಪೈನ್ ವುಡ್ ಅಂತೀವಿ.
ಇದು Pine wood, ಪೈನ್ ವುಡ್.
pine ಇದು ಸರ್ವಿಂಗಿಗೆಲ್ಲ ಯೂಸ್ ಆಗುತ್ತೆ. ಮತ್ತೆ ಇಲ್ಲಿ ನಾವು ಬಟರ್ ಪೇಪರ್ಸ್ ಹಾಕಿ ನಾವು ಫುಡ್ನು ಸರ್ವ್ ಮಾಡ್ಬೋದು. ಇದು ಸರ್ವಿಂಗ್ ಮೇನ್ ಆಗಿ ಇದು ಎಕ್ಸ್ಪೋರ್ಟ್ ಆಗುತ್ತೆ ಮೇಡಮ್.
ಇದು ರೀಯೂಸಬಲ್ ಇದೆಲ್ಲ
ರೀಯೂಸಬಲ್, ಇದು one time use.
One time use ಅಷ್ಟೇ.
ಹೌದು.
ಸೊ ಇದು ಕೂಡ ಒನ್ ಟೈಮ್ ಯೂಸ್, ವುಡ್ ಇಂದ ಮಾಡುವಂತದ್ದು, ಪೈನ್ ವುಡ್ ಇಂದ ಮಾಡುವಂತದ್ದು ವುಡ್ ಟ್ರೇ ಇದು. ಇದು ಕೂಡ ಒನ್ ಟೈಮ್ ಅಷ್ಟೇ ಯೂಸ್. ಆದ್ರೆ ತುಂಬಾ ಲೈಟ್ ವೇಟ್ ಆಗಿದೆ, ಆರೋಗ್ಯಕ್ಕೂ ಒಳ್ಳೇದು, ಜೊತೆಗೆ ನಮ್ಮ ಪರಿಸರಕ್ಕೂ ಒಳ್ಳೇದು. ಸೊ ಈ ಎಗ್ ರಿಲೀಫ್ ಅವರು ಮಾಡುವಂತ ಈ ಕಾನ್ಸೆಪ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಅದ್ಭುತ. ಕೇವಲ ಈ ಹಾಳೆ ಪ್ಲೇಟ್ ಅಥವಾ ಈ ವುಡನ್ ಪ್ಲೇಟ್, ವುಡನ್ ಟ್ರೇ ಮಾತ್ರ ಅಲ್ಲ, ಇನ್ನು ಕೂಡ ಹಲವಾರು ಐಟಮ್ಸ್ಗಳು ಈ ಎಗ್ ರಿಲೀಫ್ ಅಲ್ಲಿ ಇದೆ. ಮೇಡಮ್, ನೀವು ನೋಡ್ತಾ ಇದ್ದೀರಾ ಎಗ್ ರಿಲೀಫ್ ನವರದ್ದು ಹಲವಾರು ಬಗೆಯ ವೆರೈಟಿ ವೆರೈಟಿ ಆಫ್ ಪ್ಲೇಟ್ಸ್ ಇದೆ. ನೋಡಿದಾಗ ನಿಮ್ಗೆ ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಹೀಗೂ ಮಾಡಬಹುದಲ್ಲ ಅಂತ ಒಂದು ಆಶ್ಚರ್ಯ ಆಗ್ತದೆ.
ಓಕೆ,
ನಾವೆಲ್ಲ ತೋಟದಲ್ಲಿ ಬಿಸಾಡುವಂತದಲ್ವ.
ಹೌದು, ಹಾಳೆ ಅಂದ ಕೂಡಲೇ ಆ ಪಾಲೆ ಅಂತ ನಾವು ಬಿಸಾಕ್ ಬಿಡ್ತೀವಿ. ಬಟ್ ಅದೇ ಒಂದು ಹಾಳೆಯಿಂದ ಕಸದಿಂದ ರಸ, ನಾವ್ ಅದು ಕಸ ಆಕ್ಚುಲಿ ಅಲ್ಲ, ಈಗ ಹಾಳೆಯಿಂದ ಪ್ಲೇಟ್ಸ್ ತುಂಬಾ ಡಿಮಾಂಡ್ ಇದೆ. ಬಟ್ ಈ ಹಾಳೆಯಲ್ಲಿ ಕೂಡ
ಹೌದು, ನಾವು ಮಾರಾಟ ಮಾಡ್ತೀವಿ, ಆದ್ರೆ ನಮಗೆಲ್ಲ ಇಷ್ಟೆಲ್ಲ ಆಗ್ತದಂತ ಗೊತ್ತಿರುದಿಲ್ಲ ಅಲ್ಲ.
ನೋಡಿ ಎಷ್ಟೆಲ್ಲ ಫ್ಯಾನ್ಸಿ ಐಟಮ್.
ನೋಡೋದು ಬಾರಿ ವಿಶೇಷ ಕಾಣಿಸ್ತದೆ.
ನೀವೇನು ಖರೀದಿ ಮಾಡ್ತೀರಾ ಇದನ್ನ?
ನಾವು ಖರೀದಿ ಮಾಡುದಿಲ್ಲ, ನಾವು ಇಲ್ಲಿಯವರೇ ಲೋಕಲ್ಸ್ ಅಲ್ವಾ, ಹಾಗೆ.
ಲೋಕಲ್ಸ್ ಎಲ್ಲ ಹಾಗೆ. ಓಕೆ, ಇದರ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.
ಓಕೆ, ಹಾಗೆ ಹಾಗೆ ಮುಂದಕ್ಕೆ ಹೋಗೋಣ. ಆದಿತ್ಯ ಬನ್ನಿ. ಇದು ಎಗ್ರಿಲಿಫ್ನವರ ಈ ಮಳಿಗೆಯಲ್ಲಿ ಇನ್ನೊಂದು ಹೊಸದಾಗಿರುವಂತಹ ಇದು ಪ್ರಯೋಗ ಅವ್ರದ್ದು, ಇನ್ಸುಲೇಷನ್ ಸೊಲ್ಯೂಷನ್ ಎಗ್ರಿಪೋರ್ಟ್ ಅನ್ನುವಂಥದ್ದು. ಅಂದ್ರೆ ಇದರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇದು ಹೀಟ್ ರಿಡಕ್ಷನ್ ಮಾಡುವಂತಹ ವಸ್ತು. ಅಂದ್ರೆ ಶೀಟ್ ಮೇಲೆ ಅಥವಾ ನಮ್ಮ ಸ್ಲ್ಯಾಬ್ ನ ಕೆಳಗಡೆ ಇದನ್ನ ಅಳವಡಿಕೆ ಮಾಡಿದ್ರೆ ಆ ಒಂದು ಹೀಟ್ ರಿಡಕ್ಷನ್ ಆಗುತ್ತೆ. ನಮ್ಗೆ ಮನೆಗೆ ಒಳಗೆ ಬರುವಂತಹ ಬಿಸಿಲಿನ ಶಾಖ ಇದೆ, ಅದು ಕಡಿಮೆ ಆಗುತ್ತೆ ಅನ್ನುವಂತ ರೀತಿಯಲ್ಲಿ ಇದನ್ನ ಒಂದು ರೆಡಿ ಮಾಡಿದೆ. ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಸರ್, ಇಲ್ಲಿ ಬನ್ನಿ ಸರ್. ಸರ್, ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳೋದಾದ್ರೆ ಸರ್, ಆಕ್ಚುಲಿ ಏನು, ನೀವು ಯಾವ್ದ್ರಿಂದ ಮಾಡ್ತೀರಾ, ಇದು ಯಾವ್ದಕ್ಕೆಲ್ಲ ಯೂಸ್ ಆಗುತ್ತೆ?
ನಮ್ದು ಆಕ್ಚುಲಿ ಸಿವಿಲ್ ಕನ್ಸ್ಟ್ರಕ್ಷನ್. ನಾವು ಮೈನ್ ಆಗಿ ಸಿವಿಲ್ ಕೆಲಸ ಮಾಡ್ತದ್ದು. ಮತ್ತೆ ಸಿವಿಲ್ ಅಲ್ಲಿ ಡಿಫರೆನ್ಸ್ ಮಾಡ್ಬೇಕಂತ ನಾವು ಈ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಈಗ ಮೈನ್ ಪ್ರಾಬ್ಲಮ್ ಇರುತ್ತೆ ಹೀಟ್ ಅಲ್ಲ ನಮ್ಮ ಪ್ರೆಸೆಂಟ್ ಎನ್ವಿರಾನ್ಮೆಂಟ್ ಅಲ್ಲಿ.
ಹೌದು,
ಅದಕ್ಕೋಸ್ಕರ ನಾವೊಂದು 100-200 ಟೆಸ್ಟ್ ಮಾಡಿ ಇದನ್ನೊಂದು ಮಾರ್ಕೆಟ್ಗೆ ಬಿಟ್ಟಿದ್ದೇವೆ. ಇನ್ನೂ ಏನಾದ್ರು ಆಲ್ಟರ್ನೇಟಿವ್ ನೋಡ್ಬೇಕಂದ್ರೆ, ಅಂದ್ರೆ ಹೀಟ್ ಇದರಲ್ಲಿ ಈಗ ನಮಗೆ ಒಂದು 70-90% ನಮಗೆ ಒಂದು ಏನಿದೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ,
ನಾವು ಇನ್ನೂ ಏನಾದ್ರು ಹೀಟಲ್ಲಿ ಇನ್ನೂ ಏನಾದ್ರು ಬೇರೆ ಡಿಫ್ರೆನ್ಸ್ ಆಲ್ಟರ್ನೇಟಿವ್ ನೋಡ್ಬೇಕಂದಿದ್ದೇವೆ. ಬಟ್ ಇದು ಈಗ ಪ್ರೆಸೆಂಟ್ ಆಗಿ ಇದೊಂದು ಓಕೆ ನಮ್ಮ ಎನ್ವಿರಾನ್ಮೆಂಟ್ಗೆ. ಬಟ್ ಫ್ಯೂಚರ್ ಹೋದಾಗನೇ ಬಿಸಿಲು ಜಾಸ್ತಿ ಅಂತ ಕಮ್ಮಿ ಆಗ್ತಿಲ್ಲಲ್ಲ, ಅದಕ್ಕೋಸ್ಕರ ಇನ್ನೇನಾದ್ರೂ ಆಲ್ಟರ್ನೇಟಿವ್ ನೋಡ್ಬೇಕಂದಿದ್ದೇವೆ.
ಹೌದು,
ಇದೊಂದು ಓಕೆ ಈಗ ಪ್ರೆಸೆಂಟ್ ನಮಗೆ.
ಪ್ರೆಸೆಂಟ್ ಇದು ಓಕೆ.
ಹೌದು,
ಸೊ ಇದು ನೀವು ಮಾಡುವಂತಹ ಆ ತಯಾರಿಗೆ ಏನೆಲ್ಲ ಯೂಸ್ ಮಾಡ್ತೀರಾ?
ಇದು actually aluminium with foam import ಮಾಡಿ ನಾವು ನಮ್ಮ ಫ್ಯಾಕ್ಟರಿಯಲ್ಲಿ ಪ್ರೆಸ್ಸಿಂಗ್ ಮಾಡಿ ಕೊಡ್ತೇವೆ. ನಿಮ್ಮ ಕೊರುಗೇಟ್ ಶೀಟ್ ಇದ್ರೆ ಕೊರುಗೇಟ್, ಪ್ಲೈನ್ ಬೇಕಾದ್ರೆ ಪ್ಲೈನ್, ಸ್ಲ್ಯಾಬ್ಗೆ ಬೇಕಾದ್ರೆ ಸ್ಲ್ಯಾಬ್.
ಇದು ಸ್ಲ್ಯಾಬ್ ಅಲ್ಲಿ ಯಾವ ತರ ಅಳವಡಿಕೆ ಮಾಡಬಹುದು ಅಥವಾ ಹಂಚಿನ ಮನೆಗೆ ಯಾವ ತರ?
ಹಾಗೆ ಇದು ಶೈನಿಂಗ್ ಇದೆ ಶೀಟ್. ಇದು ನಿಮಗೆ ಸ್ಲ್ಯಾಬ್ ಇಂಟೀರಿಯರ್ಗೆ ನಿಮಗೆ ಒಳ್ಳೆ ಯೂಸ್ ಆಗುತ್ತೆ. ಇದು ಅಂದ್ರೆ ಒಳ್ಳೆ ಲುಕ್ ವೈಸ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಲುಕ್ ವೈಸ್ ಚೆನ್ನಾಗಿರುತ್ತೆ.
ಹೌದು, ಹಾಗೆ ಪ್ಲಸ್ ನಿಮಗೆ ಈ ತರ ಕೊರುಗೇಟ್ ಮಾಡಿ ಕೊಡ್ತೇವೆ.
ಇದು
ಇದು ನಿಮಗೆ ಏನಂತ ಹೇಳಿದ್ರೆ ಸ್ವಲ್ಪ ಲೈಫ್ ಲಾಂಗ್ ಜಾಸ್ತಿ ಬರ್ತದೆ ಇದು.
ಅದು
ಹೌದು, ಮತ್ತೆ ಎಫೆಕ್ಟ್ ಜಾಸ್ತಿ ಇದ್ರಲ್ಲಿ.
ಅಂದ್ರೆ ಹೇಗೆ ಅದು?
ಅಂದಿಲ್ದ್ರೆ ನೀವು ಶೀಟ್ ಮತ್ತು ಇದರ ನಡುವೆ ಯಾವುದೇ ಗ್ಯಾಪ್ ಇರುದಿಲ್ಲ, ಗೊತ್ತಾಯ್ತಾ?
ಹಾ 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 ಓಕೆ ಓಕೆ ಓಕೆ. ಆ ಶೀಟ್ಗೆ ಚೆನ್ನಾಗಿದೆ ನೋಡಿ.
ಎಲ್ಲ ಕವರ್ ಆಗಿರುತ್ತಾ, ಎಲ್ಲ ಕವರ್ ಆಗಿರುತ್ತಲ್ಲ ಹಾಗೆ.
ಕಂಪ್ಲೀಟ್ ಆಗಿ ಕವರ್ ಆಗಿದೆ. ಸೊ ಅದಕ್ಕೆ ಬಾಳಿಕೆ ಕೂಡ ಜಾಸ್ತಿ, ನಮ್ಗೆ ಎಫೆಕ್ಟ್ ಕೂಡ ಜಾಸ್ತಿ ಅಂತ ಹೇಳ್ತೀವಿ.
ಹೌದು ಹೌದು ಹೌದು, ಲುಕ್ ವೈಸ್ ಇದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಬಟ್ ಹೌದು.
ಶೈನಿಂಗ್ ಅಂತ. ಸೊ ಈಗ ಎಲ್ಲರೂ ಕೂಡ ಇರುವಂತ ಒಂದೇ ಕಂಪ್ಲೀಟ್, ಅಪ್ಪ ಶೆಕೆ ಮರೆ, ಎಂಚಿನ ದೊಂಬು ಮರೆ, ಫ್ಯಾನ್ ಪಂಡಲ ಯಾರು ಜಿ, ಎಸಿ ಪಂಡಲ ಯಾರು ಜಿ, ಅಂಚಿನ ದೊಂಬು ಅನ್ನುವಂಥ ಕಂಪ್ಲೇಂಟ್ಸ್ ಪ್ರತಿಯೊಬ್ಬರು ಕೂಡ ಇದೆ. ಎಗ್ರಿ ಲೀಫಿನ ಈ ಎಗ್ರಿ ಬೋಟ್ ಅನ್ನುವಂತಹ ಈ ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಿರುವಂತಹ ಈ ಸ್ಟೂಡೆಂಟ್ಸ್ ಗಳು ಅವರಾಗಿ ತಯಾರು ಮಾಡಿರುವಂತಹ ಈ ಹೀಟ್ ರಿಡಕ್ಷನ್ ಮಾಡುವಂತಹ ಒಂದು ಶೀಟ್ ಇದು. ಸೊ ಹಾಗಾಗಿ ಇದೀಗ ಈಗಿನ ಕಾಲಕ್ಕೆ ತಕ್ಕನಾಗಿ ಈಗ ರೆಡಿ ಮಾಡಿದರೆ ಇನ್ನು ಮುಂದಕ್ಕೆ ಕೂಡ ಬೇಕಾಗಿರುವಂತಹ ಇನ್ನಷ್ಟು ಇನ್ನೋವೇಷನ್ ಮಾಡೋಕೆ ರೆಡಿ ಆಗಿದ್ದಾರೆ. ಹಾಗಾಗಿ ಯಾರೆಲ್ಲ ಈ ಮಳಿಗೆಗೆ ಬರ್ತಿರೋ ಅವರು ಇದರ ಮಾಹಿತಿಯನ್ನು ಪಡ್ಕೊಳ್ಳಿ, ನಿಮ್ಗೂ ಕೂಡ ಯೂಸ್ ಆಗ್ಬೋದು. ಕ್ಯಾಮರಾಮನ್ ಐತೆ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.